ನಮಸ್ತೆ ಎಲ್ಲರಿಗೂ, welcome to my channel Vedika Nayana Conscious Eyes. ಇವತ್ತು ಸಹ ನಾನು ತುಂಬಾ ಒಂದು ಯೂಸ್ಫುಲ್ ಆಗಿರೋ ಹಾಗೂ ಹೆಲ್ಪ್ಫುಲ್ ಆಗಿರೋವಂಥ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಇದು ಆ್ಯಕ್ಚುಲಿ ನಾನು ತೊಗೊಂಡು ಬಂದಿರೋವಂಥ ಟಾಪಿಕ್ ಏನಿದೆ ಅಲ್ವಾ, ಇದು ಸಾಮಾನ್ಯವಾಗಿ ನಾವು ಏನು ಇವತ್ತು ಬೇಕಾಗಿದೆ ಅಂತ ಅಂದ್ಕೊಳ್ತೀವಲ್ವ, ಬೇಕಾಗಿರುವಂಥ ನೆಸೆಸಿಟಿ ಇರುವಂಥ ಟಾಪಿಕನ್ನು ನಾನು ತೊಗೊಂಡು ಬಂದಿದ್ದೀನಿ. ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ತೊಗೊಂಡು ಬಂದಿರೋವಂಥ ಟಾಪಿಕ್ಕು ಎನರ್ಜಿ ಸಕ್ಕರ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ. ಏನಿದು ಎನರ್ಜಿ ಸಕ್ಕರ್ಸ್ ಅನ್ನೋದು ನಿಮಗೆ ಎಲ್ಲರಿಗೂ ಒಂದು ಚಿಕ್ಕದಾಗಿ ಎನರ್ಜಿ ಸಕ್ಕರ್ಸ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಎನರ್ಜಿ ಸಕ್ಕರ್ಸ್ ಫಾರ್ ಎಕ್ಸಾಂಪಲ್, ಈಗ ನಾವು ಯಾವುದೇ ಒಂದು ಫೀಲ್ಡಲ್ಲಿ ನಾವು ನಮ್ಮನ್ನು ಸಕ್ಸಸ್ಫುಲ್ ಆಗಿ ಮಾಡ್ಕೊಂಡಿದ್ದೀವಿ ಅಂತಂದರೆ, ಬೇರೆಯವರು ನಮ್ಮನ್ನು ನೋಡಿದಾಗ ಅವ್ರು ಏನು ಮಾಡ್ತಾರೆ, ನಮ್ಮ ಒಂದು ಯಶಸ್ಸನ್ನು, ನಮ್ಮ ಒಂದು ಸಕ್ಸಸ್ ಆಗಿರುವಂಥದ್ದು, ನಾವು ಎಲ್ಲ ಒಂದು ಕಡೆ ಒಳ್ಳೆಯ ಹೆಸರುಗಳನ್ನು ತಗೊಳ್ತಾ ಇರುವಂಥದ್ದು ಎಲ್ಲ ನೋಡಿದಾಗ ಏನಾಗುತ್ತೆ, ಎಷ್ಟೋ ಜನ, ಎಲ್ಲರೂ ಒಳ್ಳೆಯವರೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ರಿಲೇಟಿವ್ಸಲ್ಲಿ, ಫ್ರೆಂಡ್ಸಲ್ಲಿ, ಕೊಲೀಗ್ಸಲ್ಲಿ, ನೈಬರ್ಸಲ್ಲಿ ಎಷ್ಟೋ ಜನ ನಮಗೆ ಗೊತ್ತಿರೋವಂಥ ಕಡೆಗೆಲ್ಲ ಇದೇನು ಮಾಡ್ತಾರೆ, ನಮ್ಮನ್ನು ನೋಡಿ ಎಷ್ಟೋ ಜನ ಜಲಸ್ ಪಡೋವಂಥ ನೇಚರು, ಅಸೂಯೆ ಪಡೋವಂಥ ನೇಚರು ಸ್ವಲ್ಪ ಜಾಸ್ತಿನೇ ಇರುತ್ತೆ ಜನಗಳಲ್ಲಿ. ಹೀಗಿರುವಾಗ ಏನಾಗುತ್ತೆ, ಅವರು ನಮ್ಮನ್ನು ಒಂಥರ ಬೇರೆ ದೃಷ್ಟಿಯಲ್ಲೇ ನೋಡೋಕ್ಕೆ ಶುರು ಮಾಡ್ತಾ ಇರ್ತಾರೆ. ಇವರೇನು ಮಾಡಿದ್ದ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ, ಇವರಿಗೇನು ಒಳ್ಳೆಯ ಏನೋ ಜನಬಲ ಜಾಸ್ತಿ ಇದೆ, ಇವರು ನೋಡ್ಲಿಕ್ಕೆ ಚೆನ್ನಾಗಿದ್ದಾರೆ, ಚೆನ್ನಾಗಿ ನಕ್ಕೊಂಡಿದ್ದಾರೆ, ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ, ಇವ್ರು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಇವರಿಗೆ ಯಶಸ್ಸು ಸಿಗ್ತಾ ಇದೆ, ನಾವು ಯಾಕೆ ಈಗಿಲ್ಲ ಅಂತ ಅವರು ನಮ್ಮನ್ನು ನೋಡ್ತಾನೆ ಇರ್ತಾರೆ. ಇದನ್ನೇ ನಾವು ನಮ್ಮ ಮನೆಗಳಲ್ಲಿ, ಅದರಲ್ಲೂ ತುಂಬ ವಯಸ್ಸೋಗಿರುವಂಥ ಅಜ್ಜಿ, ನಮ್ಮ ಅಮ್ಮಂದರು ಇವರೆಲ್ಲ ಏನು ಹೇಳ್ತಾ ಇರ್ತಾರೆ ನೋಡಿ, ತುಂಬ ನೀವು ನಿಮ್ಮ ಯಶಸ್ಸಿನ ಗುಟ್ಟನ್ನು ಹೊರಗೆ ಹೇಳಬೇಡಿ, ಯಾಕೆ ಅಂದರೆ ಕಣ್ಣು ದೃಷ್ಟಿ ಬೀಳುತ್ತೆ ಅಂತ. ಈವಿಲ್ I ಅಂತ ಕರಿತೀವಿ ಅಲ್ವಾ, ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ಮನುಷ್ಯರ ದೃಷ್ಟಿ ಸರಿಯಾಗಿರೋದಿಲ್ಲ. ಇದನ್ನೇ ಅವರು ಮನೆಯಲ್ಲಿ ದೊಡ್ಡವರು ನಮಗಿದನ್ನು ಹೇಳ್ತಾ ಇರ್ತಾರೆ. ಆದ್ರೂ ನಾವೆಲ್ಲ ಏನು ಮಾಡ್ತೀವಿ, ಕೆಲವೊಂದು ಸತಿ ಇದನ್ನು ನಾವು ನಂಬೋದಿಲ್ಲ, ಕೆಲವೊಂದು ಸತಿ ನಾವು ಇದನ್ನು ನಂಬ್ತೀವಿ. ಯಾರೆಲ್ಲ ನಂಬಲ್ಲ ಅಂತ ಅಂದ್ಕೊಳ್ತೀವೋ, ಆದರೆ ಅದರ ಒಂದು ಪರಿಣಾಮ ಮಾತ್ರ ನಾವು ಅನುಭವಿಸಿ ಅನುಭವಿಸ್ತೀವಿ.
ಈ ಥರ ನಮ್ಮ ಒಂದು ಯಶಸ್ಸನ್ನು ನೋಡಿ ಸಹಿಸಿಕೊಳ್ಳಕ್ಕೆ ಸಾಧ್ಯನೇ ಇಲ್ಲದೆ ಇರುವಂಥ ವ್ಯಕ್ತಿಗಳು ನಮ್ಮನ್ನ ಆ ಒಂದು ದೃಷ್ಟಿಯಲ್ಲಿ ನೋಡ್ತಾ ಇರ್ತಾರೆ ಅಲ್ವಾ, ಅಲ್ಲೇನೆ ನಮಗೆ ದೃಷ್ಟಿ ಬಿತ್ತು ದೃಷ್ಟಿ ಬಿತ್ತು ಅಂತ ಹೇಳ್ತೀವಲ್ವಾ, ಇದನ್ನೇ ಇವರನ್ನೇ ಎನರ್ಜಿ ಸಕ್ಕರ್ಸ್ ಅಂತ ಕರೆಯುವಂಥದ್ದು. ಇವರನ್ನೇ ನಾವು ಎನರ್ಜಿ ಸಕ್ಕರ್ಸ್ ಅಂತ ಕರೆಯುವಂಥದ್ದು. ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ, ಹುಡುಗಿಗೆ ಒಂದು ಒಳ್ಳೆ ಕಡೆ ಸಂಬಂಧ ಸಿಕ್ಕಿದೆ, ಹುಡುಗಿಯ ಒಂದು ಒಳ್ಳೆ ಮದುವೆ ಆಗಿದೆ, ಹುಡುಗನಿಗೆ ಒಳ್ಳೆ ಸಂಬಂಧ ಸಿಕ್ಕಿದೆ, ಮನೆಗೆ ಒಳ್ಳೆ ಸೊಸೆ ಬಂದಿದ್ದಾಳೆ, ಒಳ್ಳೆ ಮನೆ ಕಟ್ಸಿದೀವಿ, ಒಳ್ಳೆ ಕಾರ್ ತಗೊಂಡಿದ್ದೀವಿ, ಒಳ್ಳೆ ಜ್ಯುವೆಲ್ಸ್ನ ಹಾಕೊಂಡು ಓಡಾಡ್ತಾ ಇದ್ದೀವಿ, ಎಲ್ಲದಕ್ಕೂ ಎಲ್ಲದಕ್ಕೂ ಕಣ್ಣು ದೃಷ್ಟಿ ಬಿದ್ದೇ ಬೀಳುತ್ತೆ, ಬಿದ್ದೇ ಬೀಳುತ್ತೆ. ಎಲ್ಲರೂ ನಮ್ಮವರೇ ಆಗಿರಲ್ಲ. ಎಷ್ಟೋ ಜನ ನಾವು ನಮ್ಮವರು ಅಂತ ಅಂದುಕೊಂಡಂಥವರು ಸಹ ನಮಗೆ ಗೊತ್ತಿಲ್ಲದೇನೆ ನಮ್ಮ ಹಿಂದೆನೆ ಅಸೂಯೆ ಪಡುವಂತಹದ್ದು ಸಾಕಷ್ಟು ಎಲ್ಲರಿಗೂ ಅನುಭವ ಆಗಿರುತ್ತೆ. ಇದನ್ನೇ ಎನರ್ಜಿ ಸಕ್ಕರ್ಸ್ ಅಂತ ಕರೆಯುವಂಥದ್ದು. ಇದಷ್ಟೇ ಅಲ್ಲ, ಸ್ಕೂಲ್ಗಳಲ್ಲಿ ನೋಡಿ, ಕಾಲೇಜ್ಗಳಲ್ಲಿ ಒಬ್ಬ ಒಳ್ಳೆ ಸ್ಟೂಡೆಂಟು, ಟೀಚರ್ಸ್ಗಳು ಕೂಡ ಒಬ್ಬ ಸ್ಟೂಡೆಂಟ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಒಳ್ಳೆ ಸ್ಕೋರ್ ಮಾಡ್ತಾ ಇದ್ದಾರೆ ಸ್ಟೂಡೆಂಟ್ಸು, ಅವರ ಒಂದು ಪರ್ಫಾರ್ಮೆನ್ಸು ಪ್ರತಿ ಟೆಸ್ಟ್ಗಳಲ್ಲಿ, ಎಕ್ಸಾಮ್ಸ್ಗಳಲ್ಲಿ ಒಳ್ಳೊಳ್ಳೆ ಮಾರ್ಕ್ಸ್ ಬರ್ತಾ ಇದೆ ಅಂತ ಹೇಳಿದ್ರು ಕೂಡ ಕಾಲೇಜಲ್ಲಿ, ಸ್ಕೂಲ್ಗಳಲ್ಲಿ ಬೇರೆ ಸ್ಟೂಡೆಂಟ್ಸ್ಗಳು ಇವರನ್ನು ನೋಡಿ ಜಲಸ್ ಪಡೋವಂಥದ್ದು ತುಂಬಾ ವೆರಿ ವೆರಿ ಕಾಮನ್ ಆಗಿಬಿಟ್ಟಿದೆ ಇವತ್ತಂತೂ. ಇವನು ಯಾವ ಥರ ಓದ್ತಾ ಇದ್ದಾನೆ, ಇವಳು ಯಾವ ಥರ ಸ್ಕೋರ್ ಮಾಡ್ತಾ ಇದ್ದಾಳೆ, ಯಾವ ಥರ ಬುಕ್ಸ್ಗಳನ್ನು ರೆಫರ್ ಮಾಡ್ತಾ ಇದ್ದಾರೆ, ಟ್ಯೂಷನ್ಗೆ ಹೋಗ್ತಾ ಇದ್ದಾರಾ, ನಮ್ಗೆ ಯಾಕೆ ಇವ್ರ ಥರ ಸ್ಕೋರ್ ಮಾಡೋಕ್ಕಾಗ್ತಾ ಇಲ್ಲ, ಇವ್ರೇನಾದರೂ ಎಕ್ಸ್ಟ್ರಾ ಓದ್ತಾ ಇರ್ಬೋದಾ, ನೋಡೋಣ ಕೇಳೋಣ ಅಂತ ನಮ್ಮ ಹತ್ರ ಬರುವಂಥದ್ದು. ಅವರಿಗೆ ಸಾಕಷ್ಟು ಇನ್ಫಾರ್ಮೇಷನ್ ಸಿಕ್ಕ ತಕ್ಷಣ ಏನು ಮಾಡ್ತಾರೆ, ಆ ಇನ್ಫಾರ್ಮೇಷನ್ ಇಟ್ಕೊಂಡು ಇದೆಲ್ಲ ಇವರಿಗೆ ಯಶಸ್ಸಿನ ಕಾರಣ ಅಂತ ಗೊತ್ತಾದ್ಮೇಲೆ ಆ ಮಕ್ಕಳನ್ನ ಅವರು ಡೈವರ್ಟ್ ಮಾಡೋಕ್ಕೂ ಕೂಡ ನೋಡ್ತಾರೆ. ತುಂಬ ಯಂಗೇಜಲ್ಲಿ ನಾವು ಸಾಕಷ್ಟು ಕೌನ್ಸಿಲಿಂಗ್ ಅಂತ ತಗೊಂಡಾಗ ಸ್ಟೂಡೆಂಟ್ಸ್ಗಳಲ್ಲಿ ಈ ವಿಷಯಗಳು ಗೊತ್ತಾಗಿದೆ. ಎವ್ರಿಥಿಂಗ್ is possible ಈ ಒಂದು ವರ್ಲ್ಡಲ್ಲಿ ಅಂತ ಅನ್ಸುತ್ತೆ ನಮಗೆ. ನಾವು ಅಂದ್ಕೊಳ್ಬೋದು ಇವ್ರು ಇನ್ನೂ ಕಾಲೇಜಲ್ಲಿ ಓದುವಂಥ ಮಕ್ಕಳು, ಚಿಕ್ಕವರು ಅಂತ. ಇಲ್ಲ, ಜಲಸ್ ಅನ್ನೋದಿಕ್ಕೆ ಈ ವಯಸ್ಸೇ ಏನು ಬೇಕಾಗಿಲ್ಲ. ಮನುಷ್ಯ ಯಾವಾಗ ತನ್ನಲ್ಲಿ ತಾನು ನೆಗೆಟಿವ್ನ ಡೆವಲಪ್ ಮಾಡ್ಕೊಳ್ತಾ ಬರ್ತಾನೋ, ಇನ್ನೊಬ್ರನ್ನ ಅಪ್ರಿಷಿಯೇಟ್ ಮಾಡದೇ ಇರುವಂಥದ್ದು, ಇನ್ನೊಬ್ರ ಸಕ್ಸಸ್ಸನ್ನು ನೋಡಿ ಖುಷಿ ಪಡದೇ ಇರುವಂಥದ್ದು, ಇದು ಏನಾಗುತ್ತೆ, ನಮ್ಮಲ್ಲೇನೆ ನಮಗೆ ಗೊತ್ತಿಲ್ಲದೇನೆ ಆ ಒಂದು ಟಾಕ್ಸಿಕ್ಕನ್ನು ನಾವು ಒಳಗಡೆ ಇಟ್ಕೊಂಡಿರ್ತೀವಿ. ಒಳಗಡೆ ಹೋಗಿ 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 ಆ ಒಂದು ಕೆಟ್ಟ ಎನರ್ಜಿ ಆಗಿರುತ್ತೆ, ಡೆನ್ಸ್ಡ್ ಎನರ್ಜಿ ಅಂತ ಕರಿತೀವಿ. ಅದು ಒಳಗಡೆನೆ ಕೊಳೆತು ಹೋದರೆ ಅಕ್ಯುಮುಲೇಟ್ ಆಗಿರುವಂಥ ಎನರ್ಜಿ ಅಂತ ಹೇಳಿ ನಾವು ಅದನ್ನು ಕರೆಯುವಂಥದ್ದು.
ಹೀಗೆ ಸಾಕಷ್ಟು ವಿಚಾರಗಳಲ್ಲಿ ನೀವು ಯಾವುದೇ ವಿಚಾರ ತಗೊಂಡ್ರು, ಯಾವ ಫೀಲ್ಡೇ ತಗೊಂಡ್ರು, ಬಿಸ್ನೆಸ್ ಫೀಲ್ಡ್ ಇರ್ಬೋದು, ಒಳ್ಳೆಯ ಒಂದು ಡೇ ಟು ಡೇ ನಾರ್ಮಲ್ ಆಗಿ ನಾವು ತಗೊಳ್ಳೋ ಅಂಥ ಒಂದು ದಿನನಿತ್ಯದ ನಮ್ಮ ಬದುಕಿನಲ್ಲಿ ಇರ್ಬೋದು, ಎಲ್ಲ ಕಡೆಗೆ ಕೆಟ್ಟ ದೃಷ್ಟಿ, ಕಣ್ಣು ದೃಷ್ಟಿ, ಈವಿಲಾಯ್ ಈವಿಲಾಯ್ ಅಂತ ಏನು ಕರಿತೀವಿ ಅಲ್ವಾ, ಇದಂತೂ ಮನುಷ್ಯನ ತುಂಬ ಹಾಳು ಮಾಡಿಬಿಟ್ಬಿಟ್ಟಿದೆ. ಅಂಥದ್ರಲ್ಲಿ ಈ ವ್ಯಾಂಪೈರ್ಸ್ ಅಂತ ನಾವೇನು ಕರಿತೀವಿ, ಎನರ್ಜಿ ವ್ಯಾಂಪೈರ್ಸ್ ಅಂತ ನಾವು ಏನನ್ನ ಕರಿತೀವಿ, ಎನರ್ಜಿ ಸಕ್ಕರ್ಸ್ ಅಂತ ಕರಿತೀವಿ. ಯಾರೋ ಒಮ್ಮೆ ನಿಮಗೆ ಫಾರ್ ಒಂದೆರಡು ಎಕ್ಸಾಂಪಲ್ಸ್ಗಳು ಹೇಳ್ತಾ ಹೋಗ್ತೀನಿ. ನಿಮ್ಮ ಮನೆಗೆ ಯಾರೋ ಕೆಲವೊಂದಿಷ್ಟು ಜನಗಳು ಯಾರಾದರೂ ಆಗಿರ್ಬೋದು, ಅವರು ಬಂದೋದ್ರೆ ನಿಮಗನ್ಸುತ್ತೆ, ಇವ್ರು ಬಂದೋದ್ಮೇಲೆ ಯಾಕೋ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಬಂದಾಗತ್ತೆ, ಇವ್ರ ದೃಷ್ಟಿ ಸರಿ ಇಲ್ಲ, ಯಾಕೋ ನನಗೆ ಮೈಕೈ ನೋವು ಬಂತು, ತಲೆನೋವು ಬಂತು, ಹುಷಾರ್ ತಪ್ಪದೆ, ನನ್ನ ಮಗುವನ್ನು ನೋಡಿ ಅವರು ದೃಷ್ಟಿ ಹಾಕಿ ಹೋದ್ರು, ಮಗು ಯಾಕೋ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ. ಇದೆಲ್ಲದೂ ನಮ್ಮ ಡೇ ಟು ಡೇ ಲೈಫಲ್ಲಿ, ರೊಟೀನ್ ಲೈಫಲ್ಲಿ ನಡೆಯುವಂಥ ವಿಚಾರಗಳು. ಹೀಗಿರುವಾಗ ಎನರ್ಜಿ ಸಕ್ಕರ್ಸು ಯಾವ ಕಡೆಯಿಂದನಾದರೂ ಬರ್ಬೋದು, ಯಾರಿಗಾದರೂ ಬರ್ಬೋದು, ಎಲ್ಲ ಫೀಲ್ಡಲ್ಲೂ ಇವರಿರ್ತಾರೆ, ಎಲ್ಲ ಫೀಲ್ಡಲ್ಲೂ ಇವರಿರ್ತಾರೆ. ಇವರನ್ನ ನಾವು ಎನರ್ಜಿ ಸಕ್ಕರ್ಸ್ ಅಂತ ಕರೆಯುವಂಥದ್ದು. ಇನ್ನು ನಾನು ರೇಖೆಯನ್ನ ಕಲ್ತಿದ್ದೀರಾ ಎಚ್ಚರ ಅಂತ ಹೇಳಿ ನಾನು ನಿಮಗೆ ಹೇಳ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ರೇಖೆಯನ್ನ ನೀವು ಪ್ರಾಕ್ಟೀಸ್ ಮಾಡಿ ಕಲ್ತ್ರೆ ಮಾತ್ರ ನಾವು ಎಲ್ಲದರಿಂದನೂ ಬಚಾವಾದ್ವಿ ಅಂತ ಮಾತ್ರ ತಿಳ್ಕೊಳ್ಬೇಡಿ. ಮೊದಲನೇದಾಗಿ ರೇಖೆಯನ್ನ ಯಾರೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರೋ, ನಿಮ್ಮನ್ನ ನೀವು protect ಮಾಡ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ಸರಿಯಾಗಿ ನೀವು ಗಮನ ಕೊಡಿ. ನಿಮ್ಮನ್ನ ನೀವು protect ಮಾಡ್ಕೊಂಡಿದ್ದೀರಾ? ಅದಕ್ಕೂ ಮೊದಲು ಎಷ್ಟೋ ಜನ ನನಗೆ ಕ್ಲಾಸಿಗೆ ಎನ್ಕ್ವೈರಿ ಮಾಡುವಾಗ ನಿಮ್ಮ ವಿಡಿಯೋಸ್ ನೋಡಿ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ಅವರಿಗೆ ದೀಕ್ಷೆಗಳೇ ಆಗಿರೋದಿಲ್ಲ. ದೀಕ್ಷೆ ಆಗಿಲ್ದೇನೆ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಉತ್ತರ ಸಿಗೋದಿಲ್ಲ. ಇದನ್ನ ನಾನು ಪದೇ ಪದೇ ವಿಡಿಯೋಗಳಲ್ಲಿ ಹೇಳ್ತಾನೆ ಇರ್ತೀನಿ. ಯಾರೆಲ್ಲ ರೇಖೆಯನ್ನು ಕಲಿಬೇಕು ದಯವಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡಿ ಕ್ಲಾಸನ್ನು ಅಟೆಂಡ್ ಮಾಡಿ. ಓಕೆ, ಸೊ ಇಲ್ಲಿ ನಾನು ಹೇಳಕ್ ಹೊರಟಿರೋದೇನು ಅಂತ ಹೇಳಿದ್ರೆ, ರೇಖೆಯನ್ನ ಕಲಿತ ತಕ್ಷಣ ನಮಗೆ ಎಲ್ಲದೂ ಸುಲಭ ಅಂತ ತಿಳ್ಕೊಳ್ಬೇಡಿ. ರೇಖೆಯನ್ನ ಕಲಿತ ನಂತರ ನೀವು ನಿಮ್ಮನ್ನ ನೀವು protect ಮಾಡ್ಕೊಳ್ದೆ ಹೋದ್ರೆ, ಯಾವುದೇ ಒಂದು ಹೀಲಿಂಗ್ ಅಂತ ನೀವು ತಗೊಳ್ಳುವಾಗ, ಬೇರೆಯವರಿಗೆ ನೀವು ಹೀಲಿಂಗ್ ಅನ್ನ ಕೊಡುವಾಗ ನೀವು ಕೂಡ ಟಯರ್ಡ್ ಆಗುವಂಥದ್ದು, ಬಂದೇ ಬರುತ್ತೆ. ಸುಸ್ತಾಗುವಂಥದ್ದು, ಎನರ್ಜಿ ಡ್ರೈನ್ ಆಗುವಂಥದ್ದು ಆಗತ್ತೆ. ಆವಾಗ ನೀವು ರೇಖೆಯಿಂದ ಪ್ರೊಟೆಕ್ಷನ್ ತಗೊಂಡಿಲ್ಲ ಅಂತ ಹೇಳಿದರೆ ಇದೆಲ್ಲದೂ ನಿಮಗೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರನೇ ಇಲ್ಲೂ ಕೂಡ ಎನರ್ಜಿ ವ್ಯಾಂಪೈರ್ಸ್ ಅಂತ ಹೇಳಿ ಎಂಟರ್ ಆಗುತ್ತೆ. ಅಂದರೆ ಎನರ್ಜಿ ಸಕ್ಕರ್ಸ್. ನೀವೇನು ಮಾಡ್ತೀರಿ, ಬೇರೆಯವರಿಗೆ ಹೀಲಿಂಗ್ ಕೊಡ್ತಾ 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 ಆ ವ್ಯಕ್ತಿಗೆ ಯಾರು ಎನರ್ಜಿಯನ್ನ ರಿಸೀವ್ ಮಾಡ್ಕೊಳ್ತಾ ಇರ್ತಾರೆ ಆ ವ್ಯಕ್ತಿಗೆ ಬೇಕಾಗಿರೋದೆಲ್ಲವನ್ನು ನಿಮ್ಮಿಂದ ಸರಿಯಾಗಿ ಹೇಳ್ಕೊಂಡು ಬಿಡ್ತಾರೆ ಅವರು. ಯಾವಾಗ ನೀವು ಪ್ರೊಟೆಕ್ಷನ್ ತಗೊಳ್ಳಿಲ್ವಾ, ನೀವು ಟಯರ್ಡ್ ಆಗೋಗ್ತೀರಿ. ಸೊ ಇದೆಲ್ಲದೂ ನಿಮಗೆ ರೇಖಿಯ ಪ್ರಾಕ್ಟೀಷನರ್ಸಿಗೆ ಈ ಒಂದು ನಾಲೆಡ್ಜನ್ನು ನಾವು ಇಟ್ಕೊಳ್ಳೇಬೇಕಾಗತ್ತೆ. ನಾವು ಎಲ್ಲೇ ಹೋದ್ರು, ಫಾರ್ ಎಕ್ಸಾಂಪಲ್ ನಿಮಗೆ ನೋಡಿ, ಒಂದು ಪಾಟಲ್ಲಿ ಒಂದು ಗಿಡ ಇಟ್ಕೊಂಡಿದ್ದೀರಿ, ತುಂಬ ದಿವಸ ಆಗಿದೆ, ನೀರು ಹಾಕಿಲ್ಲ, ಗೊಬ್ಬರ ಹಾಕಿಲ್ಲ, ಬತ್ತಿ ಹೋಗಿದೆ, ಬಾಡಿ ಹೋಗಿದೆ ಅಂತ ಒಂದು ಗಿಡ ಇರುವಾಗ ಅದಕ್ಕೆ ಏನು ಬೇಕಾಗಿದೆ? ಕಾಲಕ್ಕೆ ಸರಿಯಾಗಿ ನೀರು, ಗೊಬ್ಬರ ಎಲ್ಲದೂ ಬೇಕು. ಸರಿಯಾಗಿ ನಾವು ಬಿಸಿಲಿನ ಒಂದು ವಾತಾವರಣ ಕರೆಕ್ಟಾಗಿ ಇಟ್ಟಿದ್ದೀವ, ನೆರಳಿಲ್ಲ ಕರೆಕ್ಟಾಗಿ ಇಟ್ಟಿದ್ದೀವ, ಎಲ್ಲವನ್ನು ಒಂದು ಪ್ಲಾಂಟನ್ನು ನಾವು ಇಡುವಾಗ, ಪಾಟನ್ನು ಇಡುವಾಗ ಹೇಗೆ ನಾವು ನೋಡ್ತೀವೋ ಹಾಗೇನೆ ಯಾರು ಅನಾರೋಗ್ಯವಾಗಿರ್ತಾರೋ, ಯಾರು ಫುಲ್ ನೆಗೆಟಿವಿಟೀಸಿಂದ ತುಂಬಿರ್ತಾರೋ, ದೈಹಿಕವಾಗಿ ಯಾರೆಲ್ಲ ಸಾಕಷ್ಟು ಅನಾರೋಗ್ಯ, ಮಾನಸಿಕವಾದ ಅನಾರೋಗ್ಯವನ್ನ ಹೊಂದಿರ್ತಾರೋ ಅಂಥ ವ್ಯಕ್ತಿಗಳಿಗೆ ನೀವು ಹೀಲಿಂಗ್ ಅಂತ ಕೊಡೋ ಅಂಥ ಸಂದರ್ಭದಲ್ಲಿ ಅವರಿಗೆ ಏನನ್ನ ಬೇಕೋ ಅದು ನೀವು ಕೊಡೋ ಅಂತ ಈ ಒಂದು ರೇಖೆಯ ಶಕ್ತಿಯನ್ನ ಸಂಪೂರ್ಣವಾಗಿ ಅವರು ರಿಸೀವ್ ಮಾಡ್ಕೊಂಡ್ಬಿಡ್ತಾರೆ. ಅವ್ರು ಬಂದಿರೋದೇ ಹೀಲಿಂಗಿಗಂದಾಗ, ನೀವು ಕೊಡ್ತಾ ಇರೋದೇ ಹೀಲಿಂಗ್ ಅಂದಾಗ ಹೀಲಿಂಗು ಸರಿಯಾದ ವೇನಲ್ಲೇ ನಡಿಬೇಕಾಗತ್ತೆ. ಹೀಗಿರುವಾಗ ಏನಾಯಿತು, ನಿಮ್ಮನ್ನ ನೀವು protect ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಎನರ್ಜಿ ಸಕ್ ಮಾಡಿಕೊಂಡು ಅವರು ಅವ್ರ ಕರ್ತವ್ಯ ಅವ್ರು ಮಾಡ್ಕೊಂಡು ಹೋಗ್ತಾರೆ, ನಿಮ್ಮ ಕರ್ತವ್ಯ ನೀವು ಮಾಡ್ಕೊಂಡ್ರಿ. ಆದರೆ ಎಲ್ಲ ಒಂದು ಕಡೆ ನಿಮ್ಮನ್ನ ನೀವು protect ಮಾಡ್ಕೊಳ್ಳೋದನ್ನ ಮರ್ತಿದ್ರೆ ಇದು ಎಲ್ಲದೂ ನಿಮಗೆ ಪ್ರಾಬ್ಲಮ್ಸ್ ಬರುತ್ತೆ. ಆ ಎನರ್ಜಿ ವ್ಯಾಂಪೈರ್ಸ್ ಅಂತಾನೆ ನಾವು ಅದನ್ನ ಕರೆಯುವಂಥದ್ದು. ಈ ವ್ಯಾಂಪೈರ್ಸ್ ಇರುವಾಗ ನಾವು ಯಾವ ರೀತಿ ರೇಖೆಯಲ್ಲಿ ನಾವು ಪ್ರೊಟೆಕ್ಷನ್ ತಗೊಳ್ಬೇಕು ಅಂತ ಹೇಳಿದ್ರೆ, ರೇಖಿ ಪ್ರಾಕ್ಟೀಷನರ್ಸಿಗೆ ರೇಖಿ ಪ್ರೊಸೀಜರ್ಸ್ ತುಂಬಾನೇ ಚೆನ್ನಾಗಿ ಗೊತ್ತಿರುತ್ತೆ, ತುಂಬ ನಾಲೆಡ್ಜ್ ಇರುತ್ತೆ. ಏನೆಲ್ಲ ರೇಖಿ ಪ್ರೊಸೀಜರ್ಸ್ ಇರುತ್ತೆ, ಯಾವುದೆಲ್ಲ ನಾವು ಸಿಂಬಲ್ಸ್ಗಳನ್ನು protect ಮಾಡ್ಕೊಳ್ಬೇಕಾಗತ್ತೆ, ಯಾವ ಸಿಂಬಲ್ ಹಾಕ್ಕೊಂಡ್ರೆ ನಮ್ಮನ್ನ ನಾವು ಯಾವಾಗಲೂ ಪ್ರೊಟೆಕ್ಟೆಡ್ ಆಗಿರ್ತೀವಿ, ಎಲ್ಲೇ ಹೋದ್ರು ಎಲ್ಲೇ ಬಂದರು, ಯಾವ ಹೀಲಿಂಗ್ ತಗೊಂಡ್ರು, ಯಾವ ಹೀಲಿಂಗ್ ಅಂದರೆ ಪೇಷಂಟ್ನ ನೀವು ಕನ್ಸಲ್ಟ್ ಮಾಡಿದ್ರು, ನೀವು ಇನ್ನೊಬ್ಬರಿಗೆ ಹೀಲಿಂಗನ್ನು ನೀವು ಕೊಟ್ಟರು ನಿಮಗೆ ಯಾವುದೇ ಥರದ ಎಫೆಕ್ಟ್ ಆಗದೇ ಇಲ್ಲ ಯಾವಾಗ ನೀವು ಪ್ರೊಟೆಕ್ಟೆಡ್ ಆದರೆ.
ಅದಕ್ಕೋಸ್ಕರ ರೇಖೆಯನ್ನ ಕಲಿಯುವಂಥದ್ದು ಅಥವಾ ಉಪಯೋಗ ಮಾಡೋ ಅಂಥದ್ದು ಅಷ್ಟು ಸುಲಭ ಅಲ್ಲ. ಎನರ್ಜಿ ಸಕ್ಕರ್ಸಿಂದ ನಮ್ಮನ್ನ ನಾವು ಕಾಪಾಡ್ಕೊಳ್ಳೋದು ಕೂಡ ಅಷ್ಟೇ ಒಂದು ಪ್ರಾಕ್ಟೀಸ್ ಇದು. ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಸರಿಯಾಗಿ ನಾವು ಯಾವುದೇ ಥರದ ಒಂದು ಪ್ರಿಕಾಷನ್ಸ್ ತಗೊಳ್ಳಿಲ್ಲ, ಪ್ರಾಕ್ಟೀಸ್ ಮಾಡ್ಕೊಳ್ಳಿಲ್ಲ ಸರಿಯಾಗಿ. ನಾವು ನನಗೆ ಎನರ್ಜಿ ಗೊತ್ತಿದೆ, ನಾನು ಎಲ್ಲಿ ಬೇಕಂದ್ರೆ ಅಲ್ಲಿ, ಹೇಗಂದ್ರೆ ಹೇಗೆ, ಯಾರಿಗಂದ್ರೆ ಅವರಿಗೆ ನಾನು ಎನರ್ಜಿಯನ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾಳೆ ನೀವು ಏನೋ ಒಂದು ಸುಸ್ತಾಗುವಂಥದ್ದು, ಅನಾರೋಗ್ಯದಿಂದ ಮಲ್ಕೊಳ್ಳೋ ಅಂಥದ್ದು. ಯಾಕಂದ್ರೆ ನಿಮಗೆ ರೀಸನ್ನೇ ಗೊತ್ತಿರಲ್ಲ, ಏನಕ್ಕೆ ನಾನು ಇಷ್ಟು ಟಯರ್ಡ್, ಎನರ್ಜಿ ಡ್ರೈನ್ ಆಗಿರುತ್ತೆ, ಏನಕ್ಕೆ ನಾನು ಇಷ್ಟು ಸುಸ್ತಾಗ್ತಾ ಇದ್ದೀನಿ, ಏನಕ್ಕೆ ನಾನು ಆಕ್ಟಿವ್ ಆಗಿಲ್ಲ, ಯಾಕೆ ನಾನು ಯಾವಾಗಲೂ ಒಂದು ನೆಗೆಟಿವ್ ಆಗ್ತಾ ಇದ್ದೀನಿ, ನೆಗೆಟಿವ್ ಥಿಂಕಿಂಗ್ ಬರ್ತಾ ಇದೆ, ಇದೆಲ್ಲದೂ ನಿಮಗೆ ಫೀಲ್ ಆಗಕ್ಕೆ ಶುರು ಆಯಿತು ಅಂದರೆ ನೀವೆಲ್ಲೋ ಇನ್ನೊಬ್ಬರಿಗೆ ಶಕ್ತಿಯನ್ನು ಕೊಡುವಾಗ, ಅಂದರೆ ಹೀಲಿಂಗ್ ಅಂತ ಚಿಕಿತ್ಸೆಯನ್ನ ನೀವು ಕೊಡುವಾಗ ಎಲ್ಲೋ ನಿಮ್ಮನ್ನ ನೀವು ಮರೆತು ಪ್ರೊಟೆಕ್ಷನ್ ಮಾಡ್ಕೊಳ್ಳದೇನೆ ನೀವು ಈ ಒಂದು ಟೆಕ್ನಿಕ್ಕನ್ನು ಯೂಸ್ ಮಾಡಿದ್ದೀರಾ ಅಂತಾನೆ ನೀವು ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ರೇಖೆಯನ್ನ ನೀವೆಲ್ಲರೂ ಕಲಿಬೇಕು ಅಂದರೆ ಸರಿಯಾದ ಒಂದು ರೇಖಿ ಮಾಸ್ಟರ್ಸ್ ಆರ್ ಗ್ರ್ಯಾಂಡ್ ಮಾಸ್ಟರ್ಸ್ನ ಚೂಸ್ ಮಾಡ್ಕೊಳ್ಳಿ, ಸರಿಯಾಗಿ ದೀಕ್ಷೆ ತಗೊಳ್ಳಿ, ಸರಿಯಾದ ವೇನಲ್ಲಿ ರೇಖೆಯನ್ನು ಪ್ರಾಕ್ಟೀಸ್ ಮಾಡಿ. ರೇಖಿ ಅನ್ನೋದು ತುಂಬ ಸುಲಭನೂ ಆಗಿಲ್ಲ, ಕಷ್ಟನೂ ಆಗಿಲ್ಲ, ಹಾಗೆ ಸಣ್ಣ ವಿದ್ಯೆ ಅಂತೂ ಅಲ್ಲವೇ ಅಲ್ಲ. ಯಾರೂ ಇದನ್ನ ಚಿಕ್ಕದಾಗಿ ಸಣ್ಣದಾಗಿ ಅರ್ಥ ಮಾಡ್ಕೊಳ್ಬೇಡಿ. ರೇಖಿ ಅನ್ನೋದು ಎಷ್ಟು ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ದಿನನಿತ್ಯವೂ ನಿಮಗೆ ಹೊಸತನ್ನೇ ಹೇಳ್ಕೊಡುತ್ತೆ. ಈಗ ಯೂನಿವರ್ಸ್ನ ನೀವು ಮೆಷರ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಿರುವಾಗ ನಿಮಗೆ ಇವತ್ತು ಇಷ್ಟು ಕಲ್ತು ಬಿಟ್ಟಿದ್ದೀನಿ ಮುಗೀತು ಅಂತ ತಿಳ್ಕೊಳ್ಬೇಡಿ. ದಿನನಿತ್ಯವೂ ರೇಖೆಯಿಂದ ಹೊಸತನ್ನ ನಾವು ಕಲಿತೇ ಕಲಿತೀವಿ, ತಿಳ್ಕೊಂಡೇ ತಿಳ್ಕೊಳ್ತೀವಿ, ಅನುಭವ ಆಗುತ್ತೆ, ಮಿರಾಕ್ಯುಲಸ್ ಆಗಿ ನಮ್ಮ ಲೈಫು ಬರುತ್ತೆ. ಸೊ ಯಾಕೆ ನಾನು ರೇಖಿ ಕಲ್ತಿದ್ದೀರಿ, ಎಚ್ಚರ ಅಂತ ಕೊಟ್ಟಿದ್ದೀನಿ ಅನ್ನೋದಕ್ಕೆ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ರೇಖಿ ಕ್ಲಾಸಿಗೆ ಜಾಯಿನ್ ಆಗಬೇಕು ಅಂತ ಇದ್ದೀರೋ ನನಗೆ ನೀವು ಮೆಸೇಜ್ ಹಾಕಿದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರು ನಿಮಗೆ ಶೇರ್ ಆಗುತ್ತೆ. ಸೊ ನಾ ಕೊಟ್ಟಂಥ ವಿಚಾರಗಳನ್ನು ಸರಿಯಾಗಿ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕನ್ನು ತಗೊಂಡು ಬರ್ತಾ ಇದ್ದೀನಿ. ಹೋಗಿ ಬರಲಾ? ನಮಸ್ಕಾರ.